ಒಂದು ನಿಮಿಷ.
ಕುತ್ಕೊಳ್ಳಿ.
ಸ್ವಲ್ಪ.
ಅಂತ ಹೇಳಿ ಬಂದು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದಾಗ ಅವ್ರ ತಲೆ ಇದು ಚಿಪ್ಪು ಪುಡಿಯಾಗಿರುತ್ತೆ. ನಿಮ್ಮ ಡಾಕ್ಟ್ರು ಸರ್ಜರಿಯನ್ನ ಮಾಡ್ತಾರೆ. ಮಾಡಿ ಇಲ್ಲಿ ಹತ್ತೂವರೆ ಲಕ್ಷ ಬಿಲ್ಲುನು ಕಟ್ಟಿದ್ದಾರೆ, ಆಯ್ತಾ? ಆದ್ರೆ ಅಲ್ಲಿ ಮೂಳೆ ಏನು ಒಡೆದಿತ್ತಲ್ಲ, ಆ ಮೂಳೆನ ಅಲ್ಲೇ ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಇನ್ನೂ ನಾಲ್ಕೈದು ದಿನ ಇರಬೇಕು ಅಂತ ಹೇಳಿದಾಗ ನಮ್ಮ ಕೈಲಿ ಬಿಲ್ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ನಮ್ಗೆ ಅಲ್ಲೇ ಲೋಕಲ್ ಹಾಸ್ಪಿಟಲ್ ಅಲ್ಲೇ ತೋರಿಸ್ಕೊತೀವಿ, ನಮಗೆ ಡಿಸ್ಚಾರ್ಜ್ ಮಾಡ್ಕೊಡಿ ಅಂತ ಹೇಳಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಬೆಳ್ಳೂರು ಕ್ರಾಸಲ್ಲಿ ಬೆಳ್ಳೂರು ಕ್ರಾಸಲ್ಲಿರುವಂತ ಬಿ ಜಿ ಎಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಅಡ್ಮಿಟ್ ಮಾಡಿದಾಗ ಮತ್ತೆ ಆ ಪೇಯ್ನ್ ಜಾಸ್ತಿ ಆಗಿ ಹುಚ್ಚುಚ್ಚಂಗೆ ಆಡಕ್ಕೆ ಶುರು ಮಾಡ್ತಾರೆ ಅವರು. ಆಮೇಲೆ ಏನಾಗಿದೆ ಅಂತ ಹೇಳಿ ಸ್ಕ್ಯಾನ್ ಮಾಡಿದಾಗ ಆ ಸ್ಕ್ಯಾನ್ ರಿಪೋರ್ಟ್ ಅಲ್ಲಿ ಬರುತ್ತೆ, ಆ ಸರ್ಜರಿ ಮಾಡಿರೋ ಜಾಗದಲ್ಲಿ ಒಂದು ಬೋನ್ನ ತೆಗ್ದೇ ಇಲ್ಲ ಅವ್ರ ಆಚೆನೆ ಅಂತ, ಪುಡಿಯಾಗಿರೋ ಬೋನ್ನ ತೆಗ್ದೇ ಇಲ್ಲ ಅನ್ನೋದು. ಅವಾಗ ಅವ್ರು ಹೇಳ್ತಾರೆ, ಯಾರು ಡಾಕ್ಟರ್ ಇದನ್ನ ಸರ್ಜರಿ ಮಾಡಿ ಅವ್ರು ನಿರ್ಲಕ್ಷ್ಯವಾಗಿ ಇದನ್ನ ಮಾಡಿದ್ದಾರೆ, ಅದು ಇನ್ಫೆಕ್ಷನ್ ಆಗೋಗಿದೆ ಒಳಗಡೆ, ಆ ಬೋನ್ ಅಲ್ಲೇ ಬಿಟ್ಟಿದ್ದಾರೆ ಅಂತ ಹೇಳಿ ರಿಪೋರ್ಟ್ ಇದೆ. ಅದನ್ನ ರಿಪೋರ್ಟ್ ಆದ್ಮೇಲೆ ಡಾಕ್ಟರ್ ಹೇಳ್ತಾರೆ, ಅವರು ಅವರೇ ಅವರೇ ಸರ್ಟಿಫೈ ಕೊಟ್ಟಿರೋಂಥ ಲೆಟ್ರು ಕೂಡ ಇಲ್ಲಿದೆ, ಅವರೇ ಅವರೇ ಟೈಪಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಡಾಕ್ಟರ್, ಅಲ್ಲೇ ಡಾಕ್ಟ್ರು ಸರ್ಜರಿ ಫೇಲ್ಯೂರ್ ಆಗಿದೆ ಅಂತ ಹೇಳಿ, ಆಯ್ತಾ? ಕೊನೆಗೆ ಈಗ ಅಲ್ಲಿ ಸರ್ಜರಿ ಆಗಿದೆ, ವ್ಯಕ್ತಿಯಲ್ಲಿ ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡಿದ್ದಾರೆ, ವ್ಯಕ್ತಿಗೆ ಆರಾಮಾಗೂ ಇದ್ದಾರೆ, ಅದೇ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಈಗಲೂ ಪ್ರೆಸೆಂಟ್ ಇದ್ದಾರೆ ಅಲ್ಲಿ. ಹಾಗಾಗಿ ನಿಮ್ಮ ಹಾಸ್ಪಿಟ್ಲಿಂದ ನಡೆದಿರುವಂತ ಈ ಒಂದು ಏನು ಅತಾಚೂರ್ಯ ಏನ್ ನಡೆದಿದೆ, ಇದಕ್ಕೆ ನ್ಯಾಯ ಕೊಡಬೇಕು. ಮತ್ತು
ಇದು ಎಂಟನೇ ತಾರೀಕು ಹನ್ನೊಂದನೇ ತಾರೀಕು ಆಪರೇಷನ್ ಆಗುತ್ತೆ. ಎಂಟನೇ ತಾರೀಕು ಪುನಃ ನೋಡ್ತಾರೆ, ಚೆಕ್ ಮಾಡಿ ನೋಡಿ, ಇಲ್ಲೇ ವೈಟ್ ಕಾಣಿಸ್ತಾ ಇದೆಯಲ್ಲ ಇಲ್ಲಿ.
ಇದು ಎಂಟು ಅಂದ್ರೆ ನೀವು ಈ ತಿಂಗಳು ಹೇಳ್ತಾ ಇದ್ದೀರಾ?
ಅಲ್ಲಿ ಬಿ ಜಿ ಎಸ್ ಅಲ್ಲಿ ಸರ್ಜರಿ ಆಗಿದೆ.
ಆಪರೇಷನ್ ಆಗಿರೋದು.
ಅಡ್ಮಿಷನ್ ಆಗಿದೆ ಇಪ್ಪತ್ತೆರಡು.
ಇಪ್ಪತ್ತೆರಡನೇ ತಾರೀಕು.
ಇಪ್ಪತ್ತೆಂಟಕ್ಕೆ ಅಲ್ಲಿವರೆಗೂ ನಾವು ಇಲ್ಲಿದ್ದೀವಿ, ಏಳು ದಿನ ಇದ್ದೀವಿ. ಏಳು ದಿನಕ್ಕೆ ಹತ್ತು ಲಕ್ಷ ಬಿಲ್ ಮಾಡಿದ್ದಾರೆ.
ಇಪ್ಪತ್ತೆಂಟನೇ ತಾರೀಕುವರೆಗೂ ಇಲ್ಲಿದ್ರಿ.
ಹಾ, ಇಪ್ಪತ್ತೆಂಟರವರೆಗೂ ಇಲ್ಲಿದ್ದೀವಿ.
ಇಲ್ಲಿದ್ರು.
ಇಪ್ಪತ್ತೆಂಟು ಸಂಜೆ ಹೋಗಿದ್ವಿ.
ಮತ್ತೆ ನಿಮ್ ಸ್ವ- ಸ್ಪರ್ಶ ಹಾಸ್ಪಿಟಲ್ ಇದೊಂದೇ ಅಲ್ಲ, ತೆಗೆದ್ರೆ ಇವಾಗ ಅದೆಲ್ಲ ತೆಗೆದ್ರೆ ಬೇಕಾದಷ್ಟಿದೆ.
ಒಂದೇ ಅಲ್ಲ, ತುಂಬಾ.
ಅವತ್ತು ನಾನು ಇದ್ನಲ್ಲ, ಕೇಳಿದೆ ರಿಪೋರ್ಟ್ ಇದನ್ನ.
ಪ್ರತಿ
ಎರಡು ಮೂರು ವರ್ಷದಿಂದ ಒಂದ್ಸರಿ ಬಂದಿದ್ವಿ ಇಲ್ಲಿಗೆ.
ಹೌದು.
ಓಕೆ, ಇದೇ ರೀತಿ ಮಾತಾಡಿದ್ವಿ, ಒಂದು ಸಮಸ್ಯೆ ಇತ್ತು, ಬಗೆಹರಿಸ್ಕೊಂಡು ಹೋದ್ವಿ, ಸರಿನಾ? ಅದಾದ್ಮೇಲೆ ಸುಮಾರು ಈಗ ನಿನ್ನೆ ನಮಗೆ ಇದೆಲ್ಲ ವಿಷಯ ಗೊತ್ತಾದ ಮನೆಯಿಂದ ನಾವು ಸ್ವಲ್ಪ ಬೇರೆ ಹೋರಾಟದಲ್ಲಿ ಬಿಸಿ ಇರೋದ್ರಿಂದ ಬರೋಕ್ಕಾಗಿಲ್ಲ. ಇವರು ಮಹಿಳಾ ಅಧ್ಯಕ್ಷ ಬೆಂಗಳೂರು, ಅವರು ಒಂದು ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕ್ತಾರೆ ಮಹಿಳಾ ಗ್ರೂಪಲ್ಲಿ. ಆ ಮೇಡಮ್ ಅವರು ಇದ್ದಾರೆ ಕೇಳಿ, ಒಂದು ಇಪ್ಪತ್ತು ಮೆಸೇಜ್ ರಿಪ್ಲೈ ಬಂದಿದೆ. ನನ್ನ ಮಗ ಹೋಗಿದ್ದು,
ನಮಗೂ ಹಿಂಗೆ ಆಗಿದೆ.
ನನ್ನ ಮಗಳಿಗೂ ಕೂಡ ಆಗಿತ್ತು ಅಂತ.
ಲಕ್ಷ ಬಿಲ್ ಮಾಡೋದು, ಮೂವತ್ತು
ಈ ತರ ಮಾಡಿದೆ, ಒಂದು ಹಿಂಗೆ ಆಕ್ಸಿಡೆಂಟ್ ಕೇಸ್ ತಗೊಂಡೋಗಿದ್ವಿ, ಅವ್ರು ಡೆತ್ ಆಗಿ ಮೂರ್ ದಿವಸ ಆದ್ಮೇಲೆನು ಆಮೇಲೆ ಬಾಡಿ ವಾಪಸ್ ಕೊಟ್ಟಿದ್ದಾರೆ, ಆಮೇಲೆ ಹಿಂಗೆ ಹೇಳಿದ್ದಾರೆ ಅಂತ.
ಮೂವತ್ತು ಲಕ್ಷ ಬಿಲ್ ಮಾಡೋದು
ಅಂದ್ರೆ ನಾವು ನಾನು ಹೇಳೋದು ನಿಮ್ಗೆ, ನಾವು ಸಿನಿಮಾಗಳಲ್ಲಿ ನೋಡಿದೀವಿ ಸರ್ ಇದೆಲ್ಲ.
ಸರ್ ಆ ಥರ ಸರ್ ಆ ಥರ ಆಗಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ ನಾನು.
ಬಟ್ ಆದ್ರೂ ಇಲ್ಲ ಸರ್, ಬೆಂಗಳೂರು ಎಲ್ಲ ಬಿಟ್ಟು ಇದೇ ಹಾಸ್ಪಿಟ್ಲ್ಗೆ ಯಾಕೆ ಸರ್ ಎಲ್ಲ ಜನ ಜಾಸ್ತಿ ಇರ್ತಾರೆ?
ಅಲ್ಲ, ಯಾವ ಸರ್ ಇಲ್ಲ
ನಿಮ್ಮ ಸ್ಪರ್ಶ ಹಾಸ್ಪಿಟ್ಲ್ ಅಲ್ಲಿ ನಡೀತಾನೆ ಇದೆ ಹೇಳ್ತೀನಿ.
ಸರಿ ಸರ್,
ಏನದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಅದನ್ನ ನಾವು ಒಪ್ಕೊಳಕ್ ನಾವು ರೆಡಿ ಇಲ್ಲ ಸರ್.
ಎಲ್ಲ ಆಗಿದೆ ಅಂತ ಅಲ್ಲ ಸರ್, ಆದ್ರೆ
ಅದನ್ನ ಓಪನ್ ಆಗಿ ಹೇಳ್ತಾ
ನಾನು ಹೇಳ್ತಿರೋದು
ಅಷ್ಟು
ಇದ್ದೀನಿ
ಎಲ್ಲ ಎಲ್ಲ ಅಂತ
ದೊಡ್ಡ
ನೀವು ಕೂಡ.
ಸರಿ
ಹೇಳ್ತಿಲ್ಲ, ಈ ತರ ನಡೀತಾ ಇರ್ತದೆ ಅಂತ ಹೇಳ್ತಿರೋದು.
ಈಗ ಸರ್ ಏನ್ ಗೊತ್ತಾ, ಈಗ ಪ್ರತಿಯೊಂದು ಕೇಸು ಡಿಫ್ರೆಂಟ್, ಎಲ್ಲಾನು ಒಂದೇ ತರ ಟ್ರೀಟ್ ಮಾಡಕ್ ಆಗಲ್ಲ. ಪ್ರತಿ ಸ್ಪೆಷಾಲಿಟಿ
ಸರಿ ಸರ್, ಆಯ್ತು ಸರ್. ಇವಾಗ ನಿಮ್ ಡಾಕ್ಟರ್ ಇದು ಈ
ನಿಮ್ಮ ಹೆಸರು?
ಪ್ರತಿಯೊಂದು ಹಾ ಈ ಕೇಸ್ ವಿಚಾರದಲ್ಲಿ ಅಲ್ಲ ಡಾಕ್ಟರ್ನ ಕೇಳೋಣ, ಯಾಕೆಂದ್ರೆ ನಾನು ಡಾಕ್ಟರ್ ಅಲ್ಲ, ನೀವು ಡಾಕ್ಟರ್ ಅಲ್ಲ, ನಮ್ ಡಾಕ್ಟರ್ನ ಕೇಳ್ತೀನಿ, ಅವ್ರ ಡಾಕ್ಟರ್ ಏನ್ ಹೇಳಿದಾರೆ ನೋಡೋಣ, ಏನ್ ಪರಿಸ್ಥಿತಿ ಅಂತ ನಾನು ಚೆಕ್
ಕೇಸ್ ವಿಚಾರವಾಗಿ ಮಾತಾಡ್ಬೇಕು ಅಂದ್ರೆ ನಿಮ್ಮ ಡಾಕ್ಟರ್ ಮಾಡಿರುವಂತ ನಿರ್ಲಕ್ಷ್ಯದ ಈ ಸರ್ಜರಿ
ಸರ್, ಅಕಸ್ಮಾತ್ ಏನಾದ್ರು
ಮಾಡಿಸ್ತೀನಿ ಆಯ್ತಾ?
ಅದಕ್ಕೆ
ಜೀವಕ್ಕೆ ಏನಾದ್ರು ತೊಂದರೆ
ಚೆಕ್ ಮಾಡಿ ನಾನು ಹೇಳ್ಬೇಕು.
ಅಲ್ಲ ಅಲ್ಲ ಅಲ್ಲ
ಆಗಿದ್ರೆ
ಯಾಕೆಂದ್ರೆ ನನಗೆ
ಸರ್, ಆಯ್ತು
ಅಲ್ಲ,
ಯಾರು ಹೊಣೆ?
ಕ್ಲಿನಿಕಲಿ
ಸರ್, ನನಗೆ ಅರ್ಥ ಆಯ್ತು.
ಅದರಿಂದ ಅದು ಅವ್ರಿಗೆ ಜೀವಕ್ಕೆ ತೊಂದರೆ, ಮೆಂಟ್ಲಾಗ ಓಡಕ್ ಶುರು
ಯಾರು ಹೊಣೆ
ಅಲ್ಲ ಹೇಳ್ತೆ,
ಮಾಡೋದು ಒಂದ್ಸಲ
ಹೇಳಿ? ಒಂದು ಕುಟುಂಬದ
ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ,
ಹಾ ಏನೋ ತೊಂದರೆ
ವಿಚಾರ ಸರ್,
ಈಗ ನಮ್ ಕಡೆಯಿಂದ ಪ್ರಾಬ್ಲಮ್ ಆಗಿದೆ ಅಂದ್ರೆ ನಾನು ಫಸ್ಟ್ ನಮ್ಮ ಡಾಕ್ಟರ್ ಹತ್ರ ಚೆಕ್
ಆದ್ರೆ
ಒಂದ್ ಕುಟುಂಬದ ವಿಚಾರ ಅಲ್ವಾ?
ಮಾಡ್ಬೇಕಲ್ವಾ ಏನಾಗಿದೆ ಅಂತ, ಏನಾಗಿದೆ ಅಂತ
ನಿಮ್ ಡಾಕ್ಟರ್ ಹತ್ರ
ಮನೆಗೆ ಅವರೇ
ನಾವು
ಮಾತಾಡಿದಾರೆ ಇವರು,
ಪಿಲ್ಲರು.
ನೋಡ್ಬೇಕಲ್ವಾ.
ವಿವೇಕ್ ವಿವೇಕ್ ಸರ್,
ಅಲ್ಲಿಂದಲೇ ಹಾಸ್ಪಿಟಲ್ ಇಂದ ಫೋನ್ ಮಾಡಿ ಮಾತಾಡಿದ್ದಾರೆ.
ಅಲ್ಲ ಅದೇ ಕೇಳ್ತೀನಿ, ನನ್ಗೆ ಗೊತ್ತೇ ಇಲ್ಲ ಈ ವಿಷಯ, ಇವಾಗ ನಮ್ಗೆ ಗೊತ್ತಾಗ್ತಾ ಇರೋದು, ನಾನು ಕೇಳ್ತೇನೆ.
ಇದನ್ನ ನಾನು ಹೇಳೋದು ಕೇಳಿ. ಇಲ್ಲೆಲ್ಲ ಬೆಳಗ್ಗೆಯಿಂದ ಫೋನ್ ಆಗಿದೆ, ನೀವೆಲ್ಲ ಗೊತ್ತಿಲ್ಲ, ಬೆಳಗ್ಗೆಯಿಂದ ಫೋನ್ ಬರ್ತಾ ಇದ್ದಾವೆ, ಬನ್ನಿ ಮಾತಾಡೋಣ ಅಂತ ಹೇಳ್ತಾರೆ ಬಿಡಿ. ನಾನು ಹೇಳೋದೀಗ ಇದು ಒಂದು ಆಗಿದೆಯಲ್ಲ ಸಮಸ್ಯೆ, ನೀವು ಮಾತಾಡ್ಕೊಳ್ಳಿ ಸರ್.
ಹ್ಮ್
ನಮ್ ಕೆಲಸ ಏನ್ ಗೊತ್ತಾ, ಇದೊಂದು ಇಟ್ಕೊಂಡು ನಾವು ಮೀಡಿಯಾದಲ್ಲಿ ಮಾತಾಡ್ತೀವಿ ಸರ್.
ಹ್ಮ್
ಏನಾದ್ರು ಆತರ ಈಗ ನಿಮ್ಮದು ಜೆನ್ಯೂನ್ ಇದೆ, ಪರ್ಫೆಕ್ಟ್ ಆಗಿದ್ರೆ ಯಾರು ಬರಲ್ಲ ಸರ್,
ಹ್ಮ್ ಹ್ಮ್
ಯಾರು ಬರಲ್ಲ.
ಏನೂ ತೊಂದರೆ ಆಗಲ್ಲ ಸರ್. ನ್ಯಾಯ ನ್ಯಾಯನೇ, ಸತ್ಯ ಸತ್ಯನೇ ಸರ್.
ಹೌದು ಹೌದು ನಿಜ, ಹೌದು ಹಂಡ್ರೆಡ್ ಪರ್ಸೆಂಟ್.
ಸಮಸ್ಯೆ ಆಗಿದ್ರೆ ಖಂಡಿತ ಬರ್ತಾರಲ್ವಾ ಸರ್? ಯಾಕಂದ್ರೆ ಎಷ್ಟೋ ಜನ ನಿಮ್ಮ ಪ್ರಭಾವಿಯುತ ವ್ಯಕ್ತಿಗಳಿರ್ತಕ್ಕಂಥ ಈ ಆಸ್ಪತ್ರೆಗೆ ಕಂಪ್ಲೇಂಟ್ ಕೊಡೋದಕ್ಕೆ, ನಿಮ್ಮ ಆಸ್ಪತ್ರೆ ಎದುರಾಕೊಳ್ಳೋಕೆ ಸಾಮಾನ್ಯ ಜನಕ್ಕೆ ಭಯ ಇದೆ
ಹೌದು, ತಗೊಳಲ್ಲ.
ಆ ಥರ ಏನಿಲ್ಲ ಸರ್, ಯಾಕೆಂದ್ರೆ
ಅಂತ ಗೊತ್ತಿದೆ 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 ಗೊತ್ತಿದೆ. ನಾವು ಅದೆಲ್ಲ
ಇಲ್ಲಿ
ಕೇಳಿದ ತಕ್ಷಣ ಇಲ್ಲಿ
ಕೇಳಿದ್ವಿ, ಅದಕ್ಕೆ
ಕೇಳಿ, ಬರೀ ನಮ್ಮ
ಕೇಳಿದ ತಕ್ಷಣ
ನಾವು ಮಾಡ್ತಿರೋದು.
ಹತ್ರ ನಮ್ಮ ಹತ್ರ ಬಂದಿದ್ದಕ್ಕೇನೆ ಇವರಿಗೆ ಆಲ್ರೆಡಿ ಬೆಳಗ್ಗೆಯಿಂದ ನಾನು ಕಮಿಷನರ್ ಆಫೀಸ್ ಇಂದ ಫೋನ್ ಮಾಡ್ತಾ ಇದ್ದೀನಿ, ಅಲ್ಲಿಂದ ಫೋನ್ ಮಾಡ್ತೀನಿ, ಇಲ್ಲಿಂದ ಫೋನ್ ಮಾಡ್ತೀನಿ ಅಂತೇಳಿ ಆಲ್ರೆಡಿ ಧಮಕಿಗಳು ಶುರುವಾಗಿದ್ದಾವೆ.
ಹೌದು,
ಅದು ಗೊತ್ತಿಲ್ಲ ನಮ್ಗೆ,
ಯಾರೋ ಫೋನ್ ಮಾಡಿದ್ರು ಕಮಿಷನರ್ ಆಫೀಸಿಂದ ಫೋನ್.
ಗೊತ್ತಾಯ್ತಾ?
ನಮಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಬೆಳಗ್ಗೆ ಬಂದಾಗಲೂ ಪೇಷಂಟ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದೆ ನಿಮ್ಮವ್ರು ಯಾರೋ ಬಂದಾಗ, ಅವರು ಪೇಷಂಟ್ ನಾವು ಬಂದ್ಮೇಲೆ ಮಾತಾಡ್ತೀವಿ ಅಂತ ಅಂದ್ರು. ಆಯ್ತಾ?
ಯಾರು ಬೆಳಿಗ್ಗೆ ಯಾರು ಬಂದೇ ಇಲ್ವಲ್ಲ, ನಾವೇ ಇರೋದು ಇಲ್ಲಿ.
ಈಗ ಬಂದಿದ್ರು ನಿಮ್ಮ ನಿಮ್ ಇವ್ರು ಬರ್ತಾರೆ ಅಂತ ಹೇಳಕ್ ಒಬ್ರು ಯಾರೋ ಬಂದ್ರು ಯಾರು
ಯಾರು ಬಂದಿಲ್ಲ.
ಇಲ್ಲಿ ಯಾರು ಬಂದಿಲ್ಲ ಬಿಡಿ.
ಬಂದಿದ್ರು
ಇಲ್ಲ ಇಲ್ಲ, ಪೇಷಂಟ್ ಕಡೆಯವರು, ಪೇಷಂಟ್
ನಾನೇ ಇರೋದು
ಅಲ್ಲ ಅಲ್ಲ, ನಿಮ್ ಕಡೆಯವ್ರು ಯಾರೋ, ನಿಮ್ ಕಡೆಯವ್ರು
ಬಾಮೈದ, ಇವ್ರೊಬ್ಬರೇ ಇದ್ದಿದ್ದು.
ಫ್ಯಾಮಿಲಿ ಅಲ್ಲ ಸರ್, ಇಲ್ಲಿ ನಿಮ್ಮ ಟೀಮಿಂದ.
ಯಾರೋ, ನಿಮ್ ಟೀಮಿಂದ
ಅಲ್ಲ, ಬರ್ಲಿ ಬಿಡಿ, ಯಾರಾದ್ರೂ ಬಂದು ಹೇಳಿರ್ತಾರೆ ಬಿಡಿ.
ಬರ್ಲಿ ಬಿಡಿ ಯಾರಾದ್ರೂ.
ಹೇಳಿದ್ರೆ ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ, ಹೇಳಿರ್ತಾರೆ ಬಿಡಿ,
ನಿಮ್ಮ ಗುಂಪಲ್ಲೇನೆ ಬಂದ್ರು.
ಅವಾಗಲೇ ಕೇಳಿದಕ್ಕೆ ನಾನು.
ಹೇಳಿರ್ತಾರೆ ಬಿಡಿ.
ಈಗ ಈ ಸಮಸ್ಯೆಗೆ ನಿಮ್ ಡಾಕ್ಟರ್ ಕರ್ಸ್ಕೊಂಡು ನೀವು ಮಾತಾಡಿ.
ಇದಕ್ಕೇನ್ ನ್ಯಾಯ ಕೊಡ್ಸಿ ಅಷ್ಟೇ.
ಹೌದು,
ಹೌದು,
ಒನ್ ಅವರ್ ಆಗುತ್ತೋ ಎರಡು ಅವರ್ ಆಗುತ್ತೋ ನಾವು ವೆಯ್ಟ್ ಮಾಡ್ತೀವಿ.
ಸಮಸ್ಯೆ ಕೊಡಿ ಅಷ್ಟೇ, ಏನು.
ನಾವ್ ವೇಟ್ ಮಾಡ್ತೀವಿ ಸರ್, ಪರವಾಗಿಲ್ಲ,
ನಮಗೆ ಈ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹಾರ ಸಿಗ್ಬೇಕು. ಅಲ್ಲಿಗಂಟ ನಾವು ಯಾವುದೇ ಗೋಷ್ಠಿನೂ ಕೂಗೋದಿಲ್ಲ, ಏನು ಮಾಡಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ.
ಹೋಗೋದಿಲ್ಲ.
ನಮಗೆ ಸ್ಥಳದಲ್ಲೇ ನ್ಯಾಯ ಸಿಗ್ಬೇಕು.
ನನ್ಗೆ ಒನ್ ಅವರ್ ಟೈಮ್ ಬೇಕಾಗುತ್ತೆ.
ಮಾಡೋದು.
ಒಂದು ಜೀವದ ಜೊತೆ ಯಾರು ಆಟ ಆಡ್ಬಾರ್ದು. ಇಲ್ಲಿ ನೋಡಿ, ವೈದ್ಯೋ Narayana ಹರಿ ಅಂತಾರೆ.
Hundred percent madam, hundred percent. ಅಲ್ಲ ನಿಜ, ಹೌದು
ಅಂದ್ರೆ ಡಾಕ್ಟರ್ಸ್ ನ ದೇವ್ರು ಅನ್ಕೊಂಡು ಜನಸಾಮಾನ್ಯರು ಬರ್ತಾರೆ. ಆಮೇಲೆ ಅವ್ರ ಮನೇಲಿ ಅವರೇ ಪಿಲ್ಲರ್ ಆಗಿರ್ತಾರೆ. ಅವ್ರ ಇಡೀ ಕುಟುಂಬ ಜವಾಬ್ದಾರಿ ಇರುತ್ತೆ ಸರ್.
ಮೇಡಮ್. ಯಾವುದೇ ಅಲ್ಲ ಏನ್ ಗೊತ್ತಾ, ಯಾವುದೇ ಡಾಕ್ಟ್ರು
ಇರಿ, ಒಂದು ಬೆಳಕಿಗೆ ಬಂದಿದೆ ಸರಿ, ಇದಕ್ಕೆ ಅವ್ರು ನಮ್ಮ ಹತ್ರ ಬಂದಿದ್ದಾರೆ, ಅದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ.
ಅಲ್ಲ ಯಾವುದೇ ಡಾಕ್ಟರ್ ಆದ್ರೂ ಒಂದ್ ಪೇಷಂಟ್ ತೊಂದರೆ ಆಗೋ ತರ ಟ್ರೀಟ್ಮೆಂಟ್ ಮಾಡಲ್ಲ, ಆಯ್ತಾ?
ಆದ್ರೆ ಜನಸಾಮಾನ್ಯರ ಗತಿ ಏನ್ ಸರ್?
ಅಲ್ಲ ಅಲ್ಲ
ಅಲ್ಲ ಯಾ
ಅಷ್ಟು ಲಕ್ಷ ಬಿಲ್ ಹಾಕಿ ಆ
ಅಲ್ಲ ನೀವು ಅಲ್ಲ, ನಾನು ಹೇಳ್ತಿರೋದು ಇಷ್ಟೆಲ್ಲ ನಾವು ದಾಖಲಾತಿ ಇಟ್ಕೊಂಡು ನೀವು ನಿಮ್ಮ ಹಾಸ್ಪಿಟ್ಲ್ ಪರವಾಗಿ ನಿಮ್ಮ ಡಾಕ್ಟರ್ ಪರವಾಗಿ ಮಾತಾಡ್ಬೋದು.
ಅಲ್ಲ ಇರೋದನ್ನ ಹೇಳ್ಬೇಕು ಸರ್, ಸುಳ್ಳು ಹೇಳ್ಬಾರ್ದಲ್ಲ.
ಆದ್ರೆ ಎಲ್ಲ ಮೆಡಿಕಲ್ ರಿಪೋರ್ಟ್ ಹೇಳ್ತಾ ಇದೆ ನಿಮ್ಮ ಹಾಸ್ಪಿಟ್ಲು ಡಾಕ್ಟರ್ ನಿರ್ಲಕ್ಷ್ಯ.
ನಾನು ಇರೋದನ್ನ ಹೇಳ್ತಾ ಇದ್ದೀನಿ. ಅಲ್ಲ ಏನಿದೆ ನಾನು ಚೆಕ್ ಮಾಡಿಸ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಚೆಕ್ ಮಾಡಿಸ್ತೀನಿ.
ಸರ್, ಒಂದ್ ಜೀವನೇ ಹೋಗ್ಬಿಡೋದಲ್ಲ, ಅವ್ರೇನಾದ್ರು
ಅಲ್ಲ
ಜೀವ ಹೋಗಿದ್ರೆ ಸರ್ ಯಾರು ಕೊಡ್ತಿರೋರು
ಬಡಪಾಯಿ ಅವರು.
ನಿಮ್ಗೆ ಹಿಂದೆ
ಹೇಳಿ?
ಏನಾದ್ರೂ ನಿರ್ಲಕ್ಷ್ಯ.
ಏನೇನ್ ಟ್ರೀಟ್ಮೆಂಟ್ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಆಯ್ತಾ?
ಕೂಲಿ ಮಾಡ್ಕೊಂಡು ತಿಂತಾರ ಸರ್.
ಮೂರ್ ಜನ ಮೂರ್ ಜನ ಸಣ್ಣ ಮಕ್ಕಳು ಕೂಲಿ ಮಾಡ್ಕೊಂಡು ತಿಂತಾರೆ, ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಇಲ್ಲಿ ಏನೇನ್ ನಿಮ್ಗೆ ಹೇಳ್ಬೇಕು, ಅವ್ರು ಯಾವ ಕಂಡೀಷನ್ ಅಲ್ಲಿ ಬಂದಿದ್ದಾರೆ ಪ್ರತಿಯೊಂದು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ನಾನು ಅದನ್ನ ನಾನು ಅದನ್ನೇ ಒನ್ ಅವರ್ ಟೈಮ್ ಕೇಳಿ ನಿಮ್ಗೆ, ಯಾಕಂದ್ರೆ ನಾವು ಡೀಟೇಲ್ಸ್
ನಮಗೆ ಬಂದಿರೋ ಕಂಡೀಷನ್ ಆಗಿರೋ ಕಂಡೀಷನ್ ಬೇಡ. ನಿಮ್ಮ ಆಸ್ಪತ್ರೆಗೆ ಬಂದ್ಮೇಲೆ ಪ್ರತಿಫಲ ಏನು ಅಷ್ಟೇ ಬೇಕು.
ಏನು ನಮಗೆ
ಅಲ್ಲ, ಅವ್ರು ಏನಾದ್ರು ಯಾವ
ಅಮ್ಮನ್ ನೋಡಿ ಸರ್, ಆ ಯಮ್ಮನ್ ನೋಡಿ.
ಫಸ್ಟ್ ಬಿಲ್ ಕಟ್ಟಿ ನಾಲ್ಕು ಲಕ್ಷ ರೂಪಾಯಿ. ಆಮೇಲೆ ನಾವು ಅವ್ರಿಗೆ ಬಿಲ್ಲಿಂಗ್ ಸೆಕ್ಷನ್ ಇನ್ಫಾರ್ಮೇಶನ್ ಕೊಟ್ಮೇಲೆ ಪೇಷಂಟ್ ಕರ್ಕೊಂಡು ಹೋಗಿದ್ದು.
ಯಾಕಂದ್ರೆ ಇದರಲ್ಲಿ ಅವರು ಆಪರೇಷನ್ ಮಾಡಿದೀವಿ ಅಂತಾನೆ ಹಾಕಿದ್ದಾರೆ. ಹಳೇದು ಈ ತರ ಇತ್ತು ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ.
ಸರ್, ತೀರಾ ಬೇಡ, ಚಿಕ್ಕ ಮಕ್ಳು
ಯಾಕಂದ್ರೆ ನಾವು ಕೇಳಿ
ಅವತ್ತು ನಾವು ಅಲ್ಲಿ ಡಾಕ್ಟರ್ ಮಾತು ಕೇಳಿಲ್ಲ, ಬಂದ್ಬಿಟ್ವಿ. ಏನೋ ಆಯ್ತು, ಏನೋ ಭಿಕ್ಷೆ ಬಿಡ್ಕೊಂಡು
ಒಂಚೂರು ರಿಪೋರ್ಟ್ ಇಲ್ಲೇ ಕೊಡ್ತೀರಾ ಅಥವಾ ಫೋಟೋ
ಕೇಳ್ದಂಗೆ ಕೇಳ್ದಂಗೆ ಇಷ್ಟೇ ಕಟ್ಟಬೇಕು, ಇದೇ ಟೈಮಿಂಗ್ಸ್ ಕ್ಯಾಶ್ ಕಟ್ಟಂಗಿಲ್ಲ, ಫೋನ್ ಪೇ ಮಾಡ್ಬೇಕು ಅಂತ ಅಂದ್ರು.
ಈ ಸರ್ಪ ಹಾಸ್ಪಿಟ್ಲಿಂದ ಒಂದ್ ತಿಂಗಳು ಜೈಲಾದ್ರೂ ಪರವಾಗಿಲ್ಲ, ಒಂದು ತಿಂಗಳು ಜೈಲ್ಗೆ ಹೋದ್ರು ಪರವಾಗಿಲ್ಲ, ಅವ್ರಿಗೆ ನ್ಯಾಯ ಸಿಗ್ಬೇಕು. ಅವ್ರಿಗೆ ಅವ್ರಿಗೆ ನ್ಯಾಯ ಸಿಗ್ಬೇಕು.
ಆಯ್ತು, ಹಂಡ್ರೆಡ್ ತಪ್ಪಾಗಿದೆ, ನಾವೇ
ಕಣ್ಣು ನಾವು ಅಂತ್ಯ ಆಡೇ ಆಡ್ತೀವಿ ಅಷ್ಟೇ.
ಹಾ, ನೋಡಿ, ಒನ್ ಅವರ್ ಟೈಮ್ ಕೊಡ್ತೀವಿ.
ಮಾತಾಡಿ ಸರ್, ಹೋಗಿ ಸರ್, ಮಾತಾಡಿ.
ಏನ್ ಹೇಳ್ತಾರೆ ನೋಡ, ಅದ್ರ ಮೇಲೆ depend ಆಗಿದ್ದೀವಿ.
ನವೀನ್ ಅವರೇ, ಮೊದಲನೇದಾಗಿ ಮಾನವೀಯತೆ ಇಲ್ಲ ನಿಮ್ಮಲ್ಲಿ. ಮೊದಲನೇದಾಗಿ ಇಲ್ಲ.
ನಾವು ಮನುಷ್ಯರೇ, ನಾವೇ ಬೇರೆಯವರಲ್ಲ.
ಮಾನವೀಯತೆ ಎಲ್ಲಿದೆ? ಒಂದು ಒಂದು ದುಡ್ಡು ಕಟ್ಟಿಲ್ಲ ಅಂದ್ರೆ ನೀವು ಸ್ಕ್ಯಾನಿಂಗ್ ಮಾಡಲ್ಲ ಅಂತೀರಲ್ಲ.
ನಮಗೂ ಜ್ವರ ಬರುತ್ತೆ, ನೀವ್ ಹೇಳ್ತೀರ ಲೆಕ್ಕ ನೋಡಿದ್ರೆ ನಮ್ಗೇನಿಲ್ಲ, ಹಂಗೇನಿಲ್ಲ.
ಸಮಯ ಕೊಡ್ತೀವಿ.
ಟೈಮ್ ಕೊಡಿ.